Hi everyone, welcome back to my channel. So friends, ನಾವಿವತ್ತು ಎರಡನೇ ದಿನ ವ್ರತನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಗೌಡಗೆರೆ ಚಾಮುಂಡೇಶ್ವರಿಗೆ ನಾವು ಏಳು ದಿನ ಏಳು ಕಾಯನ್ನು ಕಟ್ಟೋದ್ರ ಮೂಲಕ ನಾವು ವ್ರತ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಈ ವ್ರತದ ಮಹಿಮೆನೂ ಕೂಡ ನಾನು ಫಸ್ಟ್ ವಿಡಿಯೋ ಹಾಕಿದ್ನಲ್ಲ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ, ಆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಒಂದ್ಸರಿ ಫ್ರೀ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ನಾವು ಎರಡನೇ ದಿನ ವ್ರತ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಮೊದಲನೇ ದಿನ ನಾನು, ನಮ್ಮ ಅತ್ತೆ, ನಮ್ಮ ಮೈದುನ, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಎಲ್ಲರೂ ಹೋಗಿದ್ವಿ. ಸೊ ಪ್ರತಿ ವಾರನೂ ನಮ್ಮ ಯಜಮಾನ್ರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನನ್ನ ತಮ್ಮನೂ ಕಾಯಿ ಕಟ್ತೀನಿ ಅಂತ ಹೇಳ್ದ, ನನ್ನ ತಂಗಿ ವ್ರತ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾವು ಎರಡನೇ ದಿನ ನನ್ನ ತಮ್ಮ, ನಾನು, ನನ್ನ ತಂಗಿ, ಅಮ್ಮ, ಆಂಟಿ ಅಂದರು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆನೆ ನಾವು ಐದೂವರೆ ಹೊರಟಿದ್ದು. ಕರೆಕ್ಟಾಗಿ ನಾವು ಟೆಂಪಲ್ ಹತ್ರ ಆರು ಗಂಟೆಗೆ ಬಂದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರೊಂದು ನೂರಿಂದ ನೂರೈವತ್ತು ಜನ ಅಷ್ಟೇ ಇದ್ದಿದ್ದು, ಜಾಸ್ತಿ ಜನ ಏನು ಇರಲಿಲ್ಲ. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ಎಷ್ಟು ಜನ ಇದ್ದರು, ನೋಡಿರೋರಿಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಎಷ್ಟು ಜನ ಇದ್ದರು ಅಂತ. ಸೊ ಈಗ ನಾವು ಆರು ಗಂಟೆ ಕರೆಕ್ಟಾಗಿ ಪ್ಲೇಸಿಗೆ ಬಂದಿರೋದ್ರಿಂದ ಅಷ್ಟು ಜನ ಇಲ್ಲ. ನಾವು ಕಾರ್ ಪಾರ್ಕಿಂಗ್ ಮಾಡೋ ಹತ್ರನೂ ಕೂಡ ಅಷ್ಟೊಂದು ಜನ ಇರಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಕಾಯಿ ಗುಡ್ಡೆ ಹಾಕಿದ್ದಾರೆ ನೋಡಿ, ಎಲ್ಲ ಹರಕೆ ಮಾಡಿಕೊಂಡು ಕಟ್ಟಿರುವಂಥ ಕಾಯಿ. ಸೊ ಇಲ್ಲಿ ಬಂದಿರೋರೆಲ್ಲ ಹೇಳ್ತಾರೆ, ಅಂದರೆ ನನ್ನ ಫ್ರೆಂಡ್ಸ್ಗಳೇ ಹೇಳಿದ್ರು, ರಿಲೇಷನ್ನು ಹೇಳಿದ್ರು. ಸೊ ಇಲ್ಲಿಗೆ ಹೋದ್ಮೇಲೆ ಅವ್ರು ಏನೇನೋ ಅಂದ್ಕೊಂಡಿರ್ತಾರಲ್ಲ ಅದು ಈಡೇರ್ತು ಅಂತ ಹೇಳಿದ್ರು. ಸ್ವಲ್ಪ ಖುಷಿ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂದರೆ ನಾವು ದೇವರು ಹೆಬ್ಬಾಗ್ಲಿಂದನೇ ಬರಬೇಕು, ಆ್ಯಕ್ಚುಲಿ ಇಲ್ಲಿಂದ ಬಿಡಲ್ಲ. ಆದರೆ ನಾನು ಇಲ್ಲಿ ಹೋದ ತಕ್ಷಣವೇ ನೋಡಿ ಸುಮಾರು ಜನ ಫಸ್ಟ್ ಅಲ್ವಾ, ಹಾಗಾಗಿ ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ಬಿಟ್ಟರು. ಯಾಕಂದರೆ ಡೈರೆಕ್ಟೇ ಹೋಗ್ಲಿ, ರಶ್ ಇಲ್ವಲ್ಲ ಅಂತ ಹೇಳಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನನ್ನ ತಮ್ಮನಿಗೆ ದೇವಸ್ಥಾನದಲ್ಲಿ ಒಬ್ಬರು ಫ್ರೆಂಡ್ ಸಿಕ್ಕಿದ್ರು, ಅದೊಂದು ಖುಷಿ ಆಯಿತು. ಒಳಗಡೆ ಹೆಂಗೋ ಹೋದ್ವಿ ಮಾತಾಡಿಸ್ಕೊಂಡು. ನೋಡಿ ಎಷ್ಟು ಜನ ಇದ್ದಾರೆ. ಈ ಸರಿ ಏನು ತಪ್ಪು ಮಾಡಿದ್ವಿ ಅಂದರೆ, ನಾನು ಪಾಪು ಕರ್ಕೊಂಡು ಬಂದ್ಬಿಟ್ಟಿದ್ದೆ, ಮತ್ತು ಪುಟ್ಟಿನೂ ಕೂಡ ಚೈತು ಗುಬ್ಬಿ ಕರ್ಕೊಂಡು ಬಂದಿದ್ಲು. ನಮ್ಮ ಚೈತು ಗುಬ್ಬಿ ಅಂತೂ ಫುಲ್ಲು ಸೈಲೆಂಟ್ ಅವರು, ಆ ಥರ ಏನು ಹಿಂಸೆ ಕೊಟ್ಟಿಲ್ಲ. ಆದರೆ ಲಡ್ಡು ಅಂತೂ ಸಖತ್ತು ಟಾರ್ಚರ್ ಕೊಟ್ಬಿಟ್ಟ.
ಫೈನಲಿ ರಶಲ್ಲಿ ನಾವು ದರ್ಶನ ಮುಗಿಸುವಷ್ಟರಲ್ಲೇ ಆರು ಮುಕ್ಕಾಲಾಗ್ಬಿಡ್ತು. ಅಂದರೆ ಮೊದಲನೇ ಪೂಜೆ ಅಲ್ವಾ, ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ಇರುತ್ತೆ ಪ್ರತಿ ಭಾನುವಾರ. ಇವತ್ತು ತೀರ್ಥ ಸ್ನಾನ ಬೇರೆ ಇರೋದ್ರಿಂದ ಆಮೇಲೆ ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಫುಲ್ಲು ರಶ್ ಆಯಿತು. ಸೊ ಇವಾಗ ಅಂದರೆ ಗರ್ಭಗುಡಿಗೆ ವಿಡಿಯೋ ಮಾಡೋ ಅವಕಾಶ ಇಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ನೋಡಿ, ನಾವು ದೇವಸ್ಥಾನದ ಹಿಂಭಾಗ ಬಂದ್ವಿ. ಜನ ನೋಡಿ ಲೈನಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಇಲ್ಲಿ ಬಂದ ತಕ್ಷಣವೇ ಇಲ್ಲೊಂದು ಸ್ವಸ್ತಿಕ್ ಸ್ವಸ್ತಿಕ್ ಒಳಗಡೆ ಅಮ್ಮನವ್ರ ವಿಗ್ರಹ ಇದೆ. ಇಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಇವಾಗ ನಾವು ಚಾಮುಂಡೇಶ್ವರಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದಾರಲ್ಲ ಪಂಚಲೋಹದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗಿ ನಾವು ಕಾಯಿನ ತಗೊಂಡು ಕಾಯಿನ ಮಂತ್ರಿಸ್ಕೊಂಡು ಹೋಗಿ ಕಾಯಿ ಕಟ್ಟಿ ಹೋಗಬೇಕು. ಸೊ ನನ್ನ ತಮ್ಮ ಇಲ್ಲಿ ನಿಂತ್ಕೊಂಡು ಸೆಲ್ಫಿ ತಗೋತಾ ಇದ್ದಾನೆ, ಯಾಕಂದರೆ ಜನ ಇಲ್ಲ ಅಲ್ವಾ, ಫ್ರೀಯಾಗಿ ಫೋಟೋ ತಗೋಬೋದು. ಬಟ್ ರಶ್ ಇದ್ರಂತೂ ನಾವು ಏನು ಫೋಟೋ ಏನು ತಗೊಳಕ್ಕೆ ಆಗಲ್ಲ, ಯಾಕಂದರೆ ನಿಂತ್ಕೊಳ್ಳೋಕ್ಕೆ ಪ್ಲೇಸ್ ಇರಲ್ಲ, ಅಷ್ಟು ರಶ್ ಇರುತ್ತೆ. ಇವಾಗಂತೂ ಫುಲ್ಲು ಫ್ರೀ, ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ ಈ ರೀತಿ ಫ್ರೀಯಾಗಿದ್ದರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ನಮ್ಮ ಮಕ್ಕಳಂತೂ ಇಲ್ಲಿ ಒಂದೊಂದು ಗುಹೆ ಥರ ಮಾಡ್ತಾ ಮಾಡಿದ್ದಾರೆ ನೋಡಿ, ಒಂದೊಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಭೈರವೇಶ್ವರ, ಕಾಲಭೈರವ, ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ಅಮ್ಮನವ್ರ ಟೆಂಪಲು, ಮತ್ತು ವಿಷ್ಣುಗೆ ಸಂಬಂಧಪಟ್ಟ ದೇವರುಗಳೆಲ್ಲ ವಿಗ್ರಹ ಎಲ್ಲನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೆಲ್ಲದಕ್ಕೂ ಕೂಡ ನಮ್ಮ ಮಕ್ಕಳು ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ, ಯಾಕಂದರೆ ಫುಲ್ಲು ಫ್ರೀ ಇತ್ತಲ್ವಾ, ಸೊ ಹಾಗಾಗಿ ನಮಸ್ಕಾರ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಮೇಲ್ಗಡೆ ವಿಗ್ರಹದ ಹತ್ರನೂ ಅಷ್ಟೇ ನೀವಿಲ್ಲಿ ನೋಡ್ತಾ ಇರ್ಬೋದು ಮೊದಲನೇ ಪೂಜೆ. ಸೊ ನನಗಂತೂ ಖುಷಿ ಆಯಿತು. ಇಲ್ಲೂ ಕೂಡ ನಾವು ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಅಮ್ಮನವ್ರಿಗೆ ನಮಸ್ಕಾರ ಮಾಡಿಕೊಂಡು ಕಾಯಿ ತಗೊಂಡೋಗಿ ಮಂತ್ರಿಸ್ಕೊಂಡು ಕಾಯಿ ಕಟ್ಟಿದ್ವಿ.
ಬಂದ್ರಿ ನಂಗೊಂದು ತಗೊಬ, ನಾನು ಕೊಡ್ತೀನಿ ನನ್ನ ಕಾರಲ್ಲಿ ನಿಂಗೆ. ಪುಟ್ಟಿ ಹತ್ರ ಇಸ್ಕೊ.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಲೈನಲ್ಲೇ ಬಂದು ಇಲ್ಲಿ ಕಾಯಿನ ಹೀಸ್ಕೋತಾ ಇದ್ದೀವಿ. ಸೊ ದಾರ ಕಟ್ಟಿ ಇಟ್ಟಿರ್ತಾರೆ, ಒಂದು ಕಾಯಿ ಬಂದು ಐವತ್ತು ರೂಪಾಯಿ ದಾರ ಕಟ್ಟಿಟ್ಟಿರ್ತಾರೆ. ಇಲ್ಲಿ ಬಂದು ನಾವು ಇಲ್ಲೊಂದು ದೇವ್ರ ವಿಗ್ರಹ ಇದೆ, ಅಲ್ಲಿಗೆ ಹಿಳಿ ತೆಗೆದು ಕೊಡ್ತಾರೆ. ಅದನ್ನು ತಗೊಂಡೋಗಿ ನಾವು ಕಾಯಿ ಕಟ್ಟಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮನವ್ರಿಗೆ ಒಂದು ಹಾರ ಹಾಕಿದಾರಲ್ವಾ, ಆ ಹಾರದಲ್ಲಿ ಒಂದು ಗಂಡು ಬೇರುಂಡ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದೇ ತುಂಬ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಮತ್ತು ಈ ವಿಗ್ರಹ ರಾಷ್ಟ್ರ ಮಟ್ಟದಿಂದ ಮನ್ನತೆ ಮನ್ನಣೆಯನ್ನು ಪಡ್ಕೊಂಡಿದೆ, ಅದಂತೂ ತುಂಬಾ ಖುಷಿಯಾಗುತ್ತೆ. ಇದು ಪ್ರತಿಷ್ಠಾಪನೆಯಾಗಿ ಎರಡು ವರ್ಷ ಆಯಿತು ಅಷ್ಟೇ, ಅಷ್ಟರಲ್ಲೇ ಇಷ್ಟೊಂದು ವಿಶ್ವವಿಖ್ಯಾತಿ ಆಗಿದೆ ಅನ್ನೋದೇ ಒಂದು ಖುಷಿಯಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ರೌಂಡ್ ಹಾಕೊಂಡು ಬಂದು ಇವಾಗ ಕಾಯಿನ ಅವರು ಕೊಟ್ಟು ಮಂತ್ರಿಸ್ಕೊಂಡು ಹೋಗಿ ಕಟ್ಟಬೇಕು. ನೋಡಿ, ನಾವಿಲ್ಲಿ ಮುಗಿಸ್ಕೊಂಡು ಒಂದು ರೌಂಡು ಹಾಕೊಂಡು ಬರುವಷ್ಟರಲ್ಲೇ ಫುಲ್ಲು ರಶ್ ಆಗ್ತಿದ್ದಾರೆ ನೋಡಿ, ನಿಂತ್ಕೊಳ್ಳೋಕ್ಕೆ ಪ್ಲೇಸ್ ಇಲ್ಲ. ಮೊದಲು ಮೊದಲು ಮೂರು ಸಾರಿ ಇಳಿ ತೆಗೆದು ಕೊಡ್ತಿದ್ರಂತೆ, ಇವಾಗಂತೂ ಫುಲ್ಲು ರಶ್ಶು. ಅವರೇ ಜನ ಮಾತಾಡ್ಕೋತಿದ್ರು, ಏನು ಒಂದೇ ಸಾರಿ ಇಳಿ ತೆಗೆದು ಕೊಡ್ತಾರೆ ಅಂತ. ನಾವು ಅವ್ರ ಫೇಸನ್ಸ್ನ ಚೆಕ್ ಮಾಡಬಾರ್ದಲ್ವ, ಯಾಕಂದರೆ ಎಷ್ಟು ಒಂದು ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ಜನ ಬರ್ತಾರಂತೆ. ಅವ್ರಿಗೆಲ್ಲ ಹಿಂಗೆ ಇಳಿ ತೆಗೆದು ಕೊಡುವಷ್ಟರಲ್ಲಿ ಆ ಪೂಜಾರಿ ಕೈ ನೋವು ಬಂದ್ಬಿಟ್ಟಿರುತ್ತಲ್ವ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೇಯ್ನ್ ಏನಪ್ಪ ಅಂದರೆ ನಾವು ಕಾಯಿನ ತಗೊಂಡು ಅದನ್ನೇ ಚಾಮುಂಡೇಶ್ವರಿ ಅಮ್ಮ ಅಂತ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಪಾದದ ಹತ್ರ ಇಟ್ಟರೆ ಸಾಕು, ಅದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ನಾವು ಅಲ್ಲಿ ಇವಾಗ ದೇವ್ರ ಹತ್ರ ಇಟ್ಬಿಟ್ಟು ಇವಾಗ ಕೆಳಗಡೆ ಇಳೀತಾ ಇದ್ದೀವಿ. ಮತ್ತು ಏನಪ್ಪ ಅಂದರೆ ಇಲ್ಲಿ ವಿಗ್ರಹದ ಮುಂದೆಗಡೆ ಉಪ್ಪನ್ನ ಸುರಿತಾರೆ ಇಳಿ ತೆಗೆದು. ನನ್ನ ತಮ್ಮ ಅಮ್ಮನಿಗೆಲ್ಲ ಗೊತ್ತಿರಲಿಲ್ಲ, ನಾನು ಹೇಳ್ದೆ ನೆಕ್ಸ್ಟ್ ವೀಕ್ ತರೋಣ ಅಂದ್ಕೊಂಡು ಬಂದರು. ಫೈನಲಿ ಇಲ್ಲೂ ಕೂಡ ನಾವು ನಮಸ್ಕಾರ ಮಾಡ್ಕೊಂಡು ಇವಾಗ ಕಾಯಿನ ಕಟ್ಟೋದಿಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ತಪ್ಪಾಯಿತು, ಪಾಪ ನನ್ನ ತಮ್ಮಂಗೆ ನಾನು ಫಸ್ಟೇ ಹೇಳಬೇಕಿತ್ತು, ಅವನು ಅಲ್ಲಿ ಪಾದದ ಹತ್ರ ಇಟ್ಟರೆ ಸಾಕು, ಕಾಯಿ ಕಟ್ಟಿದ್ರೆ ಕ್ಲೋಸ್ ಆಯಿತು ವ್ರತ ಅಂತ ತಿಳ್ಕೊಂಡ. ನನ್ನ ತಂಗಿನೂ ಅದೇ ರೀತಿ ತಿಳ್ಕೊಂಡ್ಲು. ನೀವು ಇಲ್ಲಿ ನೋಡ್ತಾ ಇರ್ಬೋದು,
ಅದೇವಾ ಬೈಲಿ ಇದಕ್ಕೆ ಸುತ್ತಿದ್ರಾ? ಬನ್ನಿ ನೀವು, ನೀವೇನು ಬಿಚ್ಕೋ ಬಾ.
ನನ್ನ ತಮ್ಮ ಅಂತೂ ಎಲ್ಲೂ ನಿಂತ್ಕೊಳ್ಳೋದೇ ಇಲ್ಲ, ಬೇಗ ಬೇಗ ಕಾಯಿನ ಮಂತ್ರಿಸ್ಕೊಂಡು ಬಂದು ಇಲ್ಲಿ ಕಟ್ಟೇ ಬಿಟ್ಟ. ಆದರೆ ಇಲ್ಲಿ ವ್ರತದ ಪ್ರಕಾರ ಇಲ್ಲಿ ಒಂದು ಬಸವಪ್ಪ ಶಿವೈಕ್ಯ ಆಗೈತಲ್ಲ, ಅದ್ರ ಸುತ್ತ ಏಳು ರೌಂಡ್ ಸುತ್ತಬೇಕು. ನಮ್ಮ ಕೋರಿಕೆ ಏನಿದೆ ಅದನ್ನು ಕೇಳಿಕೊಂಡು. ಆದರೆ ಗೊತ್ತಾಗಲಿಲ್ಲ, ಅವನು ಫಸ್ಟು ಬಂದು ಕಟ್ಟೇ ಬಿಟ್ಟ. ಸೊ ನಾನು ಬಿಚ್ಕೊ ಹೋಗ್ಲಿ, ಇಲ್ಲಿ ಒಂದು ರೌಂಡ್ ಏಳು ರೌಂಡ್ ಹಾಕ್ಬಿಟ್ಟು ಕಟ್ಟುವಂತೆ ಅಂತ ಹೇಳಿದೆ. ಏನಾಗಲ್ಲ, ಕಟ್ಟಿರೋದನ್ನ ವಾಪಸ್ ಬಿಚ್ಕೊಳ್ಳೋದು ಬೇಡ, ನೆಕ್ಸ್ಟ್ ವಾರದಿಂದ ನಾನು ಏಳು ರೌಂಡು ಹಾಕ್ತೀನಿ ಅಂತ ಹೇಳ್ದೆ. ಸೊ ಹಾಗೆ ಬರೀ ಕೈಲೇ ಸುತ್ತದ ದೇವ್ರ ಸುತ್ತ. ನಾನು, ತಂಗಿ, ಅಮ್ಮ, ಆಂಟಿ ಎಲ್ಲರೂ ಕೂಡ ಕಾಯಿನ ಇವಾಗ ಸುತ್ತಾ ಇದ್ದೀವಿ. ಅಂದರೆ ಏಳು ವ್ರತ ಅಂದರೆ ಏಳು ಕಾಯಿ ಏಳು ದಿನ ಏಳು ಸುತ್ತು ಅನ್ನೋದು ಇಲ್ಲೊಂದು ನಿಯಮ. ಒಬ್ಬೊಬ್ರು ಏನು ಹೇಳ್ತಾರೆ ಅಂದರೆ, ಇದೊಂದು ನಾನು ಕ್ಲಾರಿಫೈ ಮಾಡಿಬಿಡ್ತೀನಿ. ಒಬ್ಬೊಬ್ರು ಏನು ಹೇಳ್ತಾರೆ, ಏಳು ದಿನ ಅಂತ ಮಾಡಿರೋದನ್ನ ಏಳು ದಿನ ತುಂಬಿಸಲೇಬೇಕು ನಾವು. ಒಬ್ಬೊಬ್ರು ಏನು ಮಾಡ್ತಾರೆ, ಇವತ್ತು ಶುಕ್ರವಾರ ಹೋಗಿದ್ರೆ ಭಾನುವಾರ ಇನ್ನೊಂದು ಕಾಯಿ ಕಟ್ಬಿಡ್ತಾರೆ. ಒಟ್ಟಿನಲ್ಲಿ ಏಳು ಕಾಯಿ ಕಟ್ಟಬೇಕು, ಏಳು ವ್ರತ ಅಂದರೆ ವಾರ ತುಂಬೋದೇನು ಬೇಡ ಅಂತ ಹೇಳ್ತಾರೆ. ಸೊ ಆ ರೀತಿ ಅಲ್ಲ, ಏಳು ದಿನ ಏಳು ವಾರ ಏಳು ಅನ್ನೋದನ್ನ, ಏಳು ವ್ರತ ಅನ್ನೋದನ್ನು ನಾವು ಅದನ್ನು ಕಂಪ್ಲೀಟ್ ಮಾಡಬೇಕು. ಕರೆಕ್ಟಾಗಿ ನಮ್ಗೆ ಏನಾಗಬೇಕು ಅದನ್ನು ಕೇಳ್ಕೊಂಡು ಅದನ್ನು ಬಿಟ್ಬಿಟ್ಟು ಬೇಗ ಬೇಗ ಮುಗೀಲಿ ಅಂತ ಆ ರೀತಿ ಮಾಡೋದಕ್ಕೆ ಹೋಗಬಾರ್ದು. ನಾನು ಕೇಳಿರೋ ಪ್ರಕಾರ ಏಳು ದಿನ ಏಳು ವಾರನೇ ಆಗಿರಬೇಕು, ವಾರ ತುಂಬಬೇಕು. ಒಬ್ಬೊಬ್ಬರು ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು ಒಂದೇ ದಿನದಲ್ಲಿ ಕಟ್ಬೋದಂತೆ ಏಳು ಕಾಯಿನ ಅಂತ ಹೇಳಿದ್ರು. ಸೊ ಅದು ನನಗೆ ಏನೋ ಕಂಫರ್ಟಬಲ್ ಅನಿಸ್ತಿಲ್ಲ. ಈಗ ದೇವ್ರನ್ನ ಕೇಳಬೇಕು ಅಂದ್ರೆ ಇವತ್ತೇ ಆಗ್ಬಿಡ್ಬೇಕು ಆ ಕೆಲಸನ ಅನ್ನೋದನ್ನು ನಾವು ಕೇಳ್ಕೊಬಾರ್ದು. ನಿಧಾನ ಆದರೂ ಪರವಾಗಿಲ್ಲ, ಅದಕ್ಕೆ ಆ ಕೆಲಸಕ್ಕೊಂದು ಭದ್ರತೆ ಇರಬೇಕು, ಆ ರೀತಿ ಕೇಳ್ಕೊಬೇಕು. ಒಂದೇ ದಿನದಲ್ಲಿ ಎಲ್ಲ ಆಗ್ಬಿಡ್ಬೇಕು ಅಂದರೆ ಏನೂ ಕೂಡ ಆಗಲ್ಲ. ಸೊ ಹಾಗಾಗಿ ನಾವು ತಾಳ್ಮೆಯಿಂದಲೇ ನಾವು ವಾರಕ್ಕೆ ಒಂದು ಸಾರಿ ಬಂದು ನಾವು ವ್ರತನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ನನಗಂತೂ ಇದು ಎರಡನೇ ವಾರ ಬಂದು ಸುಮ್ಮನೆ ಸುಳ್ಳು ಹೇಳ್ತೀನಿ ಅಂತಲ್ಲ, ನನಗಂತೂ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಏಳು ವಾರ ತುಂಬಬೇಕು, ಒಂದೇ ವಾರಕ್ಕೆಲ್ಲ ಆಗ್ಬಿಡ್ಬೇಕು ಅನ್ನೋದೇನಿಲ್ಲ. ಸೊ ಯಾರಾದರೂ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಈ ರೀತಿ ವ್ರತನ ಮಾಡಿ, ಸೊ ನಿಮ್ಮ ಕೋರಿಕೆನೂ ಈಡೇರುತ್ತೆ ಅಂತ ಕೇಳ್ಕೊತೀನಿ. ಮತ್ತು ಇಲ್ಲಿ ಪ್ರತಿ ಭಾನುವಾರ ತೀರ್ಥ ಸ್ನಾನದ ವ್ಯವಸ್ಥೆ ಇರುತ್ತೆ. ಅಂದರೆ ಇಲ್ಲಿ ಬಸವಪ್ಪ ಶಿವೈಕ್ಯ ಆಗಿರುತ್ತಲ್ವ, ಅಲ್ಲಿ ಒಂದು ಬಸವಪ್ಪನ ನಿರ್ಮಿಸಿದ್ದಾರೆ ಸಿಮೆಂಟಲ್ಲೋ ಏನೋ, ಆ ಬಸಪ್ಪನ ಮೇಲಿಂದ ಅಭಿಷೇಕ ಮಾಡಿರ್ತಾರಲ್ಲ ದೇವ್ರನ್ನ, ಇಲ್ಲಾಂದರೆ ಏನೋ ಅರ್ಶಿನ ಎಲ್ಲ ಪೂಜೆ ಎಲ್ಲ ಮಾಡಿ ಆ ನೀರನ್ನ ಇಟ್ಕೊಂಡಿರ್ತಾರೆ ಅಂತ ಅನಿಸುತ್ತೆ ಮೋಸ್ಟ್ಲಿ. ಆ ನೀರನ್ನ ಒಂದೊಂದು ಜಗ್ನ ಅವ್ರ ತಲೆ ಮೇಲೆ ಹಾಕ್ತಾರೆ. ಮೇಯ್ನ್ ರೀಸನ್ ಏನಪ್ಪ ಅಂದರೆ ಏನಾದರೂ ಕಾಯಿಲೆಗಳಿರುತ್ತಲ್ಲ ನೋಡಿ, ಆ ಕಾಯಿಲೆ ಬೇಗ ವಾಸಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಆಮೇಲೆ ಬೇರೆ ವಿಚಾರ. ಮತ್ತು ಮಕ್ಕಳಾಗಿಲ್ಲ ಅಂತ ಹೇಳ್ತಾರೆ ನೋಡಿ, ಇಲ್ಲಿ ಬಂದು ಅವರು ತೀರ್ಥ ಸ್ನಾನವನ್ನು ಮಾಡ್ಕೊಂಡು ಹೋದರೆ ಅವರಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮೊದಲು ನಾನು ಕಾಯಿ ಕಟ್ಟುವಂಥ ವ್ರತನ ಮುಗಿಸೋಣ ಅಂತೇಳಿ ಫಸ್ಟು ಕಾಯಿ ಕಟ್ಟುವಂಥ ವ್ರತನ ಮಾಡ್ತಾಯಿದ್ದೀನಿ. ಸೊ ತುಂಬಾ ಖುಷಿಯಾಗುತ್ತೆ. ರಶ್ ಇದ್ರಂತೂ ಪೂಜೆ ಮಾಡೋದಕ್ಕೂ ಮನಸ್ಸಾಗಲ್ಲ, ಈ ಮಕ್ಕಳು ಚಂಡಿ ಮಾಡೋದು ಬೇಜಾರಾಗ್ಬಿಡುತ್ತೆ, ಏನು ಮಾಡೋದು ಬೇಡ, ಅಯ್ಯೋ ದೇವರೇ ಮಾಡೋದು ಬೇಡ ಅಂತ ಅನ್ಸ್ಬಿಡುತ್ತೆ. ಆದರೂ ನೋಡಿ ಲಡ್ಡು ನನ್ನ ಹಿಂದೆನೇ ನಿಂತಿದ್ದಾನೆ, ನಾನು ಬಟ್ಟೆನೇ ಬಿಡಲ್ಲ. ಎಲ್ಲಿ ಅವನು ನನ್ನ ನಾನು ಅವನ್ನ ಬಿಟ್ಬಿಟ್ಟು ನರಸೀಪುರಕ್ಕೆ ಹೊರ್ಟೋಯ್ತಾ ಇದ್ದೀನೋ ಅಂದ್ಕೊಂಡು ಜೊತೆಯಲ್ಲೇ ನಿಂತಿರ್ತಾನೆ. ನೋಡಿ ನಮ್ಮ ಗುಬ್ಬಿನೂ ನನ್ನ ಜೊತೆನೇ ನಿಂತಿದ್ದಾಳೆ. ನಾನು ಮನ್ಸಲ್ಲಿ ಒಂದು ಅನ್ಕೊಬಿಟ್ಟಿದ್ದೀನಿ, ನಾನು ಯಾವ ಜಾಗದಲ್ಲಿ ಕಾಯಿ ಕಟ್ತೀನೋ ಏಳು ದಿನನೂ ಅದೇ ಜಾಗದಲ್ಲಿ ಕಟ್ಟಬೇಕು ಅಂತೇಳಿ. ಲಾಸ್ಟ್ ವೀಕು ನಮ್ಮ ಮನೆಯವ್ರ ಜೊತೆ ಬಂದಾಗ ಇಲ್ಲೇ ಕಾಯಿ ಕಟ್ಟಿದ್ದೆ. ಸೊ ಈ ವೀಕು ಕೂಡ ಇಲ್ಲೇ ಕಾಯಿ ಕಟ್ತಾ ಇದ್ದೀನಿ. ಏಳು ವಾರನೂ ಇಲ್ಲೇ ಕಟ್ಟೋಣ ಅನ್ನೋ ಒಂದು ಉದ್ದೇಶ. ಆದರೆ ವಾರಕ್ಕೆ ವಾರಕ್ಕೆ ತುಂಬ ಜಾಸ್ತಿ ಆಗುತ್ತಲ್ವ, ಆ ಪ್ಲೇಸು ಇರುತ್ತೋ ಕಟ್ಟೋಕ್ಕೆ ಇಲ್ವೋ ಅನ್ನೋದು ಒಂದು ಡೌಟು. ಸೊ ಫೈನಲಿ ಅದೊಂದು ನಂಬಿಕೆಯಲ್ಲಿ ಕಟ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಇದೊಂದು ಸ್ವಲ್ಪ ವೀಡಿಯೋ ಮಾಡಿದೆ ನೋಡಿ. ಒಂದು ಸಣ್ಣ ಬಿನಿಗೆ ಇಟ್ಕೊಂಡಿದ್ದಾರೆ, ಬಸಪ್ಪನ ತಲೆ ಮೇಲಿಂದ ನೀರು ಹಾಕ್ತಾರೆ, ಬಸಪ್ಪನ ತಲೆ ಕೆಳಗಡೆ ಕೂತ್ಕೊಂಡು ಆ ನೀರನ್ನ ಹಾಕಿಸ್ಕೋತಾರೆ. ಇದೊಂದು ನಂಬಿಕೆ. ಸೊ ನಾನು ದೇವ್ರ ವಿಷಯದಲ್ಲಿ ಇವೆಲ್ಲ ನಂಬ್ತೀನಿ, ಆದರೆ ಮೈ ಮೇಲೆ ಬರುವಂಥ ದೇವ್ರು ಮಾತ್ರ ನಂಬಲ್ಲ. ಅದೊಂದು ಮಾತ್ರ ಅದೊಂದು ಮಾತ್ರ ನಂಬಲ್ಲ, ಇದ್ದದ್ದೆಲ್ಲ ನಂಬ್ತೀನಿ. ಸೊ ಫೈನಲಿ ಇವಾಗ ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಈಡ್ಗಾಯಿ ಹೊಡಿತಾ ಇದ್ದಾನೆ. ಇಲ್ಲೇ ಟಿಫನ್ ವ್ಯವಸ್ಥೆ ಎಲ್ಲ ಇರುತ್ತೆ, ಆದರೆ ನನ್ನ ತಮ್ಮನಿಗೆ ಫ್ರೀ ಇಲ್ಲ, ಹಾಗಾಗಿ ಮನೇಲೇ ತಿನ್ಕೊಳ್ಳೋರಂತೆ ಬನ್ನಿ ಅಂದ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಎರಡನೇ ದಿನ ವ್ರತ ಹೇಗೆ ಮಾಡಿದ್ವಿ ಅಂತ. ಮೊದಲನೇ ದಿನ ಹಸ್ಬೆಂಡ್ ಮನೆಯವ್ರ ಜೊತೆ ಬಂದೆ. ಇನ್ನು ಉಳಿದಂಥ ಆರು ದಿನನೂ ಅಪ್ಪನ ಮನೆಯವ್ರ ಜೊತೆನೇ ಬರಬೇಕು. ಯಾಕಂದರೆ ಅತ್ತೆಗೆ ಹುಷಾರಿಲ್ಲ, ಅವ್ರು ಬೆಳಿಗ್ಗೆನೇ ಬರೋದಕ್ಕಾಗಲ್ಲ. ತಮ್ಮ ಆದರೆ ಕಾರಲ್ಲಿ ಕರ್ಕೊಂಡು ಬರ್ತಾನೆ, ತಂಗಿನೂ ಬರ್ತಾಳಲ್ವ, ಅಮ್ಮ ಎಲ್ಲರೂ ಜೊತೆಲೇ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಫೈನಲಿ ಶನಿವಾರನೇ ಮಕ್ಳನ್ನ ಕರ್ಕೊಂಡು ಊರಿಗೆ ಬಂದ್ಬಿಡ್ತೀನಿ ಅಮ್ಮನ ಮನೆಗೆ. ಬಂದು ಭಾನುವಾರ ಬೆಳ ಬೆಳಗ್ಗೆನೇ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಅಂದರೆ ಒಂದು ಏಳು ಕಾಳಷ್ಟರಲ್ಲಿ ದೇವ್ರ ದರ್ಶನ ಎಲ್ಲ ಮುಗ್ದೋಯ್ತು. ಸೊ ನಮಗಂತೂ ಖುಷಿ ಆಯಿತು. ನೋಡಿ, ನಾವು ಹೋಗ್ಬೇಕಾದ್ರೆ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಸ್ಸೇ ಮಾಡ್ಕೊಂಡು ಬರ್ತಾರೆ. ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದೆ ಅಂದರೆ ಈ ದೇವರು ಅಷ್ಟು ಆ ಜನರ ಕೋರಿಕೆನ ಈಡೇರಿಸಿರೋದ್ರಿಂದ ಇಷ್ಟು ಜನ ಬರ್ತಾ ಇರೋದು ಅಂತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ದೇವ್ರ ದರ್ಶನಕ್ಕೆ ಬಂದು ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಕೇಳ್ತಾ ಈ ವ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮೂರನೇ ದಿನ ವ್ರತ ಹೇಗಿರುತ್ತೆ ಅನ್ನೋದನ್ನು ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.